ಪೊಲೀಸ್ ಅಧಿಕಾರಿಗಳ ಯಾರು ಅವ್ರಿಗೆ ಸೂಚನೆ ಕೊಟ್ಟವರು? ಲಾಠಿ ಚಾರ್ಜ್ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಬಹಳ ಯೋಚನೆ ಮಾಡ್ಬೇಕಾಯ್ತು ಪೊಲೀಸರು. ಇವತ್ತು ಆ ಯೋಚನೆನೇ ಮಾಡದೆ ಇವತ್ತು ಅನಾಹುತ ಆಗಿದೆ. ಆದ್ರಿಂದ ಇದು ಸರ್ಕಾರದ ಫೇಲೂರು, ಸರ್ಕಾರದ ಫೇಲೂರು ಇದು.
ನಿಮ್ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತಲ್ಲ, ಅವಾಗ ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು?
ಸರ್ಕಾರದ ಕಾನೂನು ಸುವ್ಯವಸ್ಥೆ ಕುಸಿಯೋದಕ್ಕೆ
ನಾರಾಯಣ ಸ್ವಾಮಿ ಅವರೇ,
ಗೋಲಿಬಾರ್ ಆಯ್ತಲ್ಲ, ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು ಅವಾಗ?
ಪೊಲೀಸರು ಅವ್ರ ಕೈಯಲ್ಲಿ. ಈಗ ಸರ್ಕಾರ ಗಟ್ಟಿ ಇದ್ದಿದ್ರೆ ಆಕ್ಷನ್ ತಗೋಬೇಕಾಯ್ತು, ಪೊಲೀಸರ ಮೇಲೆ ಬಿಟ್ರು.
ಆಕ್ಷನ್ನೇ ತಗೊಂಡಿರೋದು.
ಅವ್ರ ಮನಸ್ಸೋ ಇಚ್ಛೆ ಸಕ್ಷ ಮಾಡಿದ್ದಾರೆ, ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ. ಬೇಲ್ ಸಿಗಬಾರ್ದು ಅವ್ರಿಗೆ, ಯಾರಿಗೂ ಬೇಲ್ ಸಿಗಬಾರ್ದು. ಇವತ್ತಾರು ಪತ್ರಕರ್ತರು ಕೇಳಿದ್ರು, ಎಲ್ಲೋ ಧರಣಿ ಮಾಡ್ಬೇಕಾದ್ರೆ ಸ್ವಾಮೀಜಿನೇ ಬಂಧಿಸಿದ್ದೀರಾ ಅಂತ. ಏನಿದು ಈ ಸರ್ಕಾರದಲ್ಲಿ? ಏನು ಮಂತ್ರಿಗಳು ಮಾತು ಕೇಳ್ತಾರೋ ಅಧಿಕಾರಿಗಳು, ಇಲ್ಲ ಅಧಿಕಾರಿಗಳು ಮಂತ್ರಿ ಮಂತ್ರಿ ನಡೆಸ್ತಾರೋ, ಏನು ಅರ್ಥನೇ ಆಗ್ತಾ ಇಲ್ಲ ನಮ್ಗೆ.
ಓಕೆ,
ಅದಕ್ಕೋಸ್ಕರ ನಾನು ಇನ್ನೂ ನಮ್ಮ ಮಾತಾಡ್ತಾರೆ. ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಯಾವ ಈ ಗೋ ಆಗಿದೆ, ಹೆಚ್ಚು ಕಡಿಮೆ ಆಗಿ ಯಾರಾದ್ರೂ ತೀರ್ಕೊಂಡಿದ್ರೆ ಈ ಏನಾಗೋದು ಇವತ್ತು?
ನಿಲ್ಲಿ ನಿಲ್ಲಿ, ಎಲ್ಲರೂ ಕೂಡ ಸೈನ್ ಗಡಿಬಿಡಿ ಮಾಡಬೇಡಿ.
ನಾವು ಅಧಿವೇಶನ ನಡ್ಸಕ್ಕೆ ಆಗ್ತಾ ಇರಲ್ಲ, ಪೂರ್ತಿ ಅಧಿವೇಶನನೇ ಕ್ಲೋಸ್ ಮಾಡ್ಬೇಕಾಯ್ತು. ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಅದಕ್ಕೆ ಸರ್ಕಾರ, ನನ್ನ ಮೊದಲ ಬೇಡಿಕೆ, ಸರ್ಕಾರ ಆ ಜನಾಂಗಕ್ಕೆ, ಆ ಲಿಂಗಾಯತ ಸಮುದಾಯಕ್ಕೆ ಕ್ಷಮಾಪಣೆಯನ್ನ ಕೇಳಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಕ್ಷಮಾಪಣೆ ಕೇಳ್ಬೇಕು ಅವರು.
ಓಕೆ,
ಆ ಪೊಲೀಸ್ ಅಧಿಕಾರಿಗಳು ಯಾರು ಯಾರು ಲಾಠಿ ಚಾರ್ಜ್ಗೆ ಅವಕಾಶ, ಅದು ಹೊಡೆಯೋದಕ್ಕೂ ಒಂದು ಇದಿದೆಯಲ್ಲ, ರಕ್ತ ಬರಂಗೆ ಯಾರನ್ನ ಹೊಡಿತಾರ?
ಆದ್ಮೇಲೆ ಎದ್ದು ನಿಂತ್ಕೊಳ್ತೀನಿ.
ಎಲ್ಲ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಎರಡನೇ ಬೇಡಿಕೆ.
ಗುಂಡು ಹಾಕಿದ್ರೆ
ಮತ್ತೆ ಆ ದಾಖಲಾಗಿರುವಂತ ಪ್ರಕರಣ ಏನಿದೆ ಅವ್ರ ಮೇಲೆ, ಅದನ್ನ ಕೂಡಲೇ ವಾಪಸ್ ತೆಗಿಬೇಕು. ಅವರೇನು ಸ್ವಂತ ಕೆಲ್ಸಕ್ಕೇನ್ ಬಂದಿರಲ್ಲ, ಅವರು ಸಮಾಜದ ಕೆಲ್ಸಕ್ಕೆ ಬಂದಿದ್ದಾರೆ, ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹೋರಾಟಕ್ಕೆ ಬಂದಿದ್ದಾರೆ. ಈ ಹೋರಾಟದ ನೀವು ಹತ್ತಿಕ್ಕೋ ಅಂತ ಪ್ರಯತ್ನ ಮಾಡಿದ್ರೆ, ನೀವು ನಾನು ಕೇಳ್ತೀನಿ ಅವ್ರನ್ನ, ನೀವು ಹೇಳಿದ್ರು ಗೃಹ ಸಚಿವರು ಏನ್ ಬಿಟ್ಬಿಡ್ಬೇಕಾಯ್ತಂತ. ನಾನೇ ನೋಡಿದ್ದೀನಿ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆ ಬ್ಯಾರಿಕೇಡ್ ಹತ್ತು ನಿಂತ್ಕೊಂಡ್ಬಿಟ್ಟಿದ್ರು ಹಿಂಗೆ.
ಎಲ್ಲಿ?
ನಾವು ಮುಖ್ಯಮಂತ್ರಿ ನಮ್ಮ ಸರ್ಕಾರ ಇದ್ದಾಗ ಬ್ಯಾರಿ ಈಗ ಅಲ್ಲ, ಅವರು congress ಅಧ್ಯಕ್ಷರು, ಆ ಅಲ್ಲಲ್ಲ congress ಅಧ್ಯಕ್ಷರು ಅವರು, ಮಂತ್ರಿಗಳು.
ವಿಧಾನಸೌಧ ಮುಂದೆ ಅಲ್ಲಲ್ಲ, ಪ್ರತಿಭಟನೆ ಆಗುವ ಜಾಗದಲ್ಲಿ ಅದು.
ಇಷ್ಟೊತ್ತು ಹೇಳಿದ್ರು ಎಸ್ ಎಂ ಕೃಷ್ಣ ಅವರ ಜೊತೆ ಹೆಂಗಿದ್ರು ಅನ್ನೋದನ್ನ ಹೇಳಿದ್ರು. ಅವರೇ ಕಾನೂನನ್ನ ಉಲ್ಲಂಘನೆ ಮಾಡಿ ಬ್ಯಾರಿಕೇಡ್ ಮೇಲೆ ಹತ್ತಿ ಆ, ನುಗ್ತಾರೆ ಅಂತ ಹೇಳಿದ್ರೆ ಈ ಜನ ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಹೋದ್ರು ತಪ್ಪೇನೈತೆ?
ನೀವು ಹಂಗಾದ್ರೆ
ಏನೈತೆ?
ವಿಧಾನ ವಿಧಾನಸೌಧ ಮುಂದೆ ಬರ್ಲಿಲ್ಲಲ್ಲ,
ಪ್ರಚೋದನೆ ಮಾಡ್ತಾ ಇದೀರ ನೀವು, ಕುಮ್ಮಕ್ಕು ಕೊಡ್ತಾ ಇದೀರ ನೀವು, ಜನರಿಗೆ ಕುಮ್ಮಕ್ಕು ಕೊಡ್ತಾ ಇದೀರ ನೀವು.
ಪ್ರಚೋದನೆ ಕುಮ್ಮಕ್ ಕೊಟ್ಟಿದ್ದೀರಾ. bjp ಪ್ರಾಯೋಜಿಕ ಹೋರಾಟ ಕುಮ್ಮಕ್ಕು ಕೊಟ್ಟಿದ್ದಾರೆ, ಇವರೇ ಕುಮ್ಮಕ್ಕು ಕೊಟ್ಟಿದ್ದಾರೆ.
ಅವಾಗ ನೀವಿದ್ರ ಜ್ಞಾನೇಂದ್ರ, ಆ ನಮ್ಮ ಜ್ಞಾನೇಂದ್ರ ಹೇಳಿದ್ರು,
ಪಾಪ ಅಮಾಯಕರನ್ನ ಬಲಿಪಶು ಮಾಡುವಂತದ್ದು
ನಮ್ಮ ಜ್ಞಾನೇಂದ್ರ
ಮುಗಿಲ ಮುಗಿಬೇಕಲ್ಲ.
ಇದು ಒಂದು ಹುನ್ನಾರ.
ಆಯ್ತು, ಜ್ಞಾನೇಂದ್ರ ಹೇಳಿದ್ರು ಹೋಮ್ ಮಿನಿಸ್ಟರ್ ಅವರೇ, ಏ ಡಿ ಕೆ ಶಿವಕುಮಾರ್ ಮೇಲೆ ಏನು ಕ್ರಮ ಮಾಡ್ಬೇಡ್ರಪ್ಪ, ಹೊಡಿಬೇಡ್ರಿ ಅಂತ ಹೇಳಿದ್ರು. ವಿರೋಧ ಪಾರ್ಟಿ ಇದ್ರು ನಾವು ಡೆಮಾಕ್ರಸಿಗೆ ಬೆಲೆ ಕೊಡ್ತೀವಿ, ಪ್ರಜಾಪ್ರಭುತ್ವಕ್ಕೆ.
ಓಕೆ,
ಇವತ್ತು ಅದಕ್ಕೆ ಕೊಟ್ಟಿಲ್ಲ. ಮತ್ತೆ ಇದನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು. ಈ ನಾಲ್ಕು ಡಿಮ್ಯಾಂಡ್ ಅನ್ನ ನಾನು ಇಡ್ತಾ ಇದ್ದೀನಿ. ಇದಕ್ಕೆ ಸರ್ಕಾರ ಒಪ್ಪಬೇಕು, ಕ್ಷಮಾಪಣೆ
ಅಧ್ಯಕ್ಷ, ದೆಹಲಿನಲ್ಲಿ
ರೈತರಿಗೆ ಮುಳ್ತಂತೆ ಹಾಕಿರೋರು ಇಲ್ಲಿ ವೇದಾಂತ ಮಾತಾಡ್ತಾರೆ.
ಕೇಳಬೇಕು. ಆಗ ಮಾತ್ರ ಆ ಸಮುದಾಯ, ಇಲ್ಲ ಅಂದ್ರೆ ಅವ್ರು ಹೇಳಿದ್ದಾರೆ ಇಡೀ ರಾಜ್ಯಾದ್ಯಂತ ನಾವು ಬಂದ್ ಮಾಡ್ತೀರಿ, ಹೋರಾಟ ಮಾಡ್ತೀರಿ
ಅಲ್ಲಿರೋ ರೈತರು.
ನಾರಾಯಣಸ್ವಾಮಿ ಅವರು ಅವ್ರು ಮಾತಾಡಿ ಮುಗಿಸ್ಲಿ.
ಅಂತಾರೆ. ಅದಕ್ಕೋಸ್ಕರ ಈ ಹೋರಾಟ ನಿಲ್ಲಬೇಕು ಅಂದ್ರೆ ಈಗ ಅವ್ರು ಹೇಳಿದ್ದಾರೆ ನಾವು ಹೋರಾಟವನ್ನ ಮುಂದುವರಿಸ್ತೀರಿ ಅಂತ ಹೇಳಿದ್ದಾರೆ.
ಓಕೆ, ಈಗ ನಾಲ್ಕು ಬೇಡಿಕೆ ಇಟ್ಟಿದ್ದೀರಿ.
ಅದಕ್ಕೆ ನಾನು ಹೇಳೋದು ಸರ್ಕಾರ ಕೂಡಲೇ ಕ್ಷಮಾಪಣೆಯನ್ನ ಕೇಳಬೇಕು ಅನ್ನೋ ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ.
ವಿಜಯಾನಂದ ಕಾಶಪ್ಪನವರ್
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ, ಒಂದ್
ಇರ್ಲಿ,
ಸರ್, ಸನ್ಮಾನ್ಯ ಅಧ್ಯಕ್ಷರೇ,
ನಿಮಿಷ ಅಧ್ಯಕ್ಷರೇ. ಇಲ್ಲ, ನಾನು.
ಅವ್ರು ಇಲ್ಲಿ ಎಲ್ಲರೂ ಸೈನ್ ಹಾಕಿದ್ದಾರೆ.